ಕೇಳುಗರಿಗೆ ನಮಸ್ಕಾರ. Bandara Prakashana ಮಸ್ಕಿ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ಅದರ ಭಾಗವಾಗಿ ಒಂದು ಕವನ ಓದಲಿದ್ದೇನೆ. ಕವನ ಸಂಕಲನ ಉರಿಯುವ ಪೇಟೆಯಲ್ಲಿ ಪತಂಗ ಮಾರಾಟ, ರಾಮಕೃಷ್ಣ ಸುಗತ. ನಿನ್ನನ್ನು ಬೀಳ್ಕೊಡುತ್ತೇನೆ ಶೀರ್ಷಿಕೆ. ನಿನ್ನನ್ನು ಬೀಳ್ಕೊಡುತ್ತೇನೆ ಒಂದು ದೀರ್ಘ ದುಃಖದೊಂದಿಗೆ. ನಿನ್ನನ್ನು ಬೀಳ್ಕೊಡುತ್ತೇನೆ ಒಂದು ದೀರ್ಘ ದುಃಖದೊಂದಿಗೆ, ಒಂದು ನಿರ್ಣಾಯಕ ನೋವಿನೊಂದಿಗೆ. ನಿನ್ನನ್ನು ಬೀಳ್ಕೊಡುತ್ತೇನೆ. ಆ ದಿನ ಸೀಮಿತ ಕಲ್ಪನೆಗಳ ರಾತ್ರಿಯೊಂದು ನನ್ನ ಕತ್ತಲಗಳಿಗೆ ಬೆಳಕಿನ ಆಸೆ ಮೂಡಿಸಿತು. ಆ ದಿನ ಸೀಮಿತ ಕಲ್ಪನೆಗಳ ರಾತ್ರಿಯೊಂದು ನನ್ನ ಕತ್ತಲುಗಳಿಗೆ ಬೆಳಕಿನ ಆಸೆ ಮೂಡಿಸಿತು. ಯಾವ ಕಡಿವಾಣಕ್ಕೂ ಜಗ್ಗದ ನನ್ನ ಭಾವನೆಗಳು, ಯಾವ ಕಡಿವಾಣಕ್ಕೂ ಜಗ್ಗದ ನನ್ನ ಭಾವನೆಗಳು ನಿನ್ನ ಶಾಂತ ಕಡಲಲ್ಲಿ ರಭಸದಿಂದ ನುಗ್ಗಿದವು. ಕೆಲವು ಸತ್ತವು, ಕೆಲವು ಈಜಿದವು, ಇನ್ನು ಕೆಲವನ್ನು ನೀನು ಸಾಯಿಸಿದೆ. ಕೆಲವು ಸತ್ತವು, ಕೆಲವು ಈಜಿದವು, ಇನ್ನು ಕೆಲವನ್ನು ನೀನು ಸಾಯಿಸಿದೆ. ನನ್ನ ಉತ್ಸಾಹಿ ಕನಸುಗಳನ್ನು ಈಜಬಲ್ಲವನಾಗಿದ್ದಾಗಲೂ ನಿನ್ನ ನಿರ್ಭಾವುಕ ಅಲೆಗಳಿಂದಲೇ ದಡಕ್ಕೆ ಬೀಸಾಕಲ್ಪಟ್ಟವು. ನನ್ನ ಉತ್ಸಾಹಿ ಕನಸುಗಳು ಈಜಬಲ್ಲವಾಗಿದ್ದಾಗಲೂ ನಿನ್ನ ನಿರ್ಭಾವುಕ ಅಲೆಗಳಿಂದಲೇ ದಡಕ್ಕೆ ಬೀಸಾಕಲ್ಪಟ್ಟವು. ನನ್ನನ್ನು ತೇಲಿಸುವ ಇಚ್ಛೆ ಇದ್ದಲ್ಲಿ, ನನ್ನನ್ನು ತೇಲಿಸುವ ಇಚ್ಛೆ ಇದ್ದಲ್ಲಿ ನೀನು ಅವುಗಳನ್ನು ಈಜಲು ಬಿಡಬಹುದಿತ್ತು. ನನ್ನನ್ನು ತೇಲಿಸುವ ಇಚ್ಛೆ ಇದ್ದಲ್ಲಿ ನೀನು ಅವುಗಳನ್ನು ಈಜಲು ಬಿಡಬಹುದಿತ್ತು. ಆಳಕ್ಕಿಳಿಯದ ನಾನು ಮುತ್ತು ಕಳ್ಳನಾದದ್ದು ಆಶ್ಚರ್ಯವೇ ಸರಿ. ಆಳಕ್ಕಿಳಿಯದ ನಾನು ಮುತ್ತು ಕಳ್ಳನಾದದ್ದು ಆಶ್ಚರ್ಯವೇ ಸರಿ. ನಿನ್ನ ಉಬ್ಬರವಿಳಿತದಿಂದ ಗಾಯಗೊಂಡ ನಾನು ಕೊಲೆಗಾರನೆಂಬ ಆರೋಪಿಯಾಗಿದ್ದು ಮತ್ತಷ್ಟು ಆಶ್ಚರ್ಯ. ಕಾಡುಗಲ್ಲನ ಬಲಿಷ್ಠ ನೌಕೆಯೊಂದು ಅಣಿಗಳ ಹೊಡೆತಕ್ಕೆ ಮುಳುಗಿದ ಕಥೆಯಲ್ಲಿ ನಿನ್ನ ದಡದಲ್ಲಿ ಬಾಯಾರಿಕೆಯಿಂದಲೇ ಬದುಕಬೇಕಿದೆ. ನಿನ್ನ ದಡದಲ್ಲಿ ಬಾಯಾರಿಕೆಯಿಂದಲೇ ಬದುಕಬೇಕಿದೆ. ಇನ್ನೊಮ್ಮೆ ದಾಳಿ ಮಾಡುವ ಕಸುವು ನನ್ನ ಭಾವನೆಗಳಿಗಿಲ್ಲ. ಈ ಕಾರಣಕ್ಕೆ, ಈ ಒಂದು ಕಾರಣಕ್ಕೆ ನಿನ್ನನ್ನು ಬೀಳ್ಕೊಡುತ್ತೇನೆ. ಧನ್ಯವಾದಗಳು.